Welcome back. Time ಒಂದು ಆಲ್ಮೋಸ್ಟ್ ಏಯ್ಟ್ ಟ್ವೆಂಟಿ ಆಯ್ತು. ಮೈಸೂರು ಸಿಲ್ಕ್ ಚೀಟಿ ಹಾಕಿದ್ರು, ಇವತ್ತು ಕ್ರೇಜ್ ಆಗ್ಬಿಟ್ಟಿದೆ.
ತಿಂಡಿಗೆ ದೋಸೆ.
ಯಾವ
ಸಖತ್ ಶೆಕೆ. ಕ್ಯೂ ನೋಡಿ ಆ ಲೆವೆಲ್ಗೆ.
ಆಲ್ಮೋಸ್ಟ್ ನೈನ್ ಟೆನ್ ಯಾವ ಲೆವೆಲ್ ರಶ್ ಇದೆ ಅಂದ್ರೆ
ನಮ್ಮ ಮಮ್ಮಿ ಅಲ್ಲೇ ನಿಂತಿದ್ದಾರೆ, ಅಲ್ಲಿ ಗಂಟ ಕೂತಿದ್ದಾರೆ.
ಲಿಟ್ರಲಿ ಹೇಳಕ್ಕಾಗ ಡಿಸ್ಕೌಂಟ್ ಇಲ್ಲ, ಅದೇ ಡಿಫಾಲ್ಟ್ ಅಲ್ಲೇ ಖಾಲಿ ಆಗ್ಬಿಟ್ಟಿರುತ್ತೆ.
ಟೋಕನ್ ಕೊಟ್ಟಿದ್ದಾರೆ.
ಒಬ್ರು ಒಂದ್ಸಾರಿ ಡೆಸ್ಪರೇಟ್ ಆಗಿ ಇಲ್ಲ ಅಂದ್ರೆ ಅದು ಸಿಗಲ್ಲ. ಅದೆಲ್ಲ ಸಿಂಗಲ್. ಫೈನಲಿ ಅಮ್ಮಂಗಂತೂ ಪಂಚೆನೂ ಬರುತ್ತೆ. ಟೈಮಲ್ಲಿ ಕೆಲವರು ತೊಗ್ಗಳಲ್ಲಿ ಇಟ್ಟಿದಾರಲ್ಲ, ಆಯ್ತು. ಅದು printed Mysore silk. Last time ಯಾರೋ ಒಬ್ರು ಬಂದು ಈ ನೆಕ್ಸ್ಟ್ ವಿಡಿಯೋಲಿ ಯಾವ.
Hi guys, welcome back. ತುಂಬಾ ದಿನ ಆದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to BinDas Lokha in Kannada YouTube channel. ಅಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಒಂದು ಆಲ್ಮೋಸ್ಟ್ ಏಯ್ಟ್ ಟ್ವೆಂಟಿ ಆಯಿತು, ಎಂಟು ಇಪ್ಪತ್ತು ಬೆಳಗ್ಗೆ. ನಾವು ಅಮ್ಮ ಮೈಸೂರು ಸಿಲ್ಕ್ದು ಚೀಟಿ ಹಾಕಿದ್ರು, ಇವತ್ತು ಸ್ಯಾರಿನ ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಸೊ ಯೂಶಲಿ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ಇವಾಗ ಎಲ್ರಿಗೂ ನಮ್ಮ ಹೆಣ್ಮಕ್ಳಿಗೆ ಕ್ರೇಜ್ ಆಗ್ಬಿಟ್ಟಿದೆ. ಅಂದರೆ ಎಲ್ರಿಗೂ ಮೈಸೂರು ಸಿಲ್ಕ್ ಸ್ಯಾರಿ ಇಷ್ಟ ಆಗುತ್ತೆ. ಸೊ that ನಾನು ತೋರಿಸಿದ್ರೆ ಅವ್ರಿಗೊಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇದ್ದೀನಿ. ಎವ್ರಿ ಸ್ಯಾಟರ್ಡೆ ಎಲ್ಲ ಬ್ರಾಂಚಸ್ಗಳಲ್ಲೂ ನ್ಯೂ ಸ್ಟಾಕ್ಸ್ ಬರುತ್ತಂತೆ, ಹೊಸ ಕಲೆಕ್ಷನ್ಸ್ ಬರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಹೋಗಿ ನಿಂತ್ಕೋಬೇಕಂತೆ, ಹತ್ತೂವರೆ ಹಂಗೆ ಕಲೆಕ್ಷನ್ಸ್ ಬರುತ್ತೆ. ಸೊ that ನಾವು ತೊಗೋಬೋದು ಅಂತ. ಲಾಸ್ಟ್ ಟೈಮ್ ಅಕ್ಕ ಹೋದ್ಲು ಚೀಟಿ ಕಟ್ಟಕ್ಕೆ. ಅಕ್ಕಂದು ತಂಗಿದೆಲ್ಲ ಇನ್ನೂ ಒಂದು ಟೂ ತ್ರೀ ಮಂತ್ಸ್ ಇದೆ, ಅಮ್ಮಂದು ಈ ಮಂತ್ ಲಾಸ್ಟ್ ಇತ್ತು. ಸೊ ನೋಡೋಣ, ಕಲೆಕ್ಷನ್ ಈ ವೀಕ್ ಆದರೂ ತೊಗೊಬೋದು, ಇಲ್ಲ ನೆಕ್ಸ್ಟ್ ವೀಕ್ ಆದರೂ ತೊಗೋಬೋದು. ನಮ್ಮ ಹತ್ರ ಇಲ್ಲದೆ ಇರೋದು ಯಾವ್ದಾದ್ರು ಯುನಿಕ್ ಮಲ್ಟಿ ಕಲರ್ ಯಾವ್ದಾದ್ರು ಕಲೆಕ್ಷನ್ ಇದ್ರೆ ನೋಡೋಣ ಅಂತ ಹೋಗ್ತಾ ಇದೀವಿ. ಸೊ ಅದಕ್ಕೆ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ನೋಡೋಣ ಈ ವ್ಲಾಗ್ ಹೇಗಾಗತ್ತೆ ಅಂತ. ಬ್ರೇಕ್ಫಾಸ್ಟ್ ಮಾಡಬೇಕು. ಅಮ್ಮ ದೋಸೆ ಮತ್ತು ಚಟ್ನಿ ರೆಡಿ ಆಗಿದ್ದೀವಿ, ಮಗನೂ ರೆಡಿ ಮಾಡಿದ್ದೀವಿ, ಅಮ್ಮನೂ ರೆಡಿ ಆಗ್ತಾ ಇದ್ದಾರೆ. ದೋಸೆ ಮತ್ತು ಚಟ್ನಿನ ತಿನ್ಕೊಂಡು ಹೋಗ್ತೀವಿ. ನಮ್ಮನೆಗೆ ಬಸವನಗುಡಿ ಹತ್ರ ಆಗುತ್ತೆ, ಬಸವನಗುಡಿಗೆ ಹೋಗ್ತಿದ್ದೀವಿ. ಲಾಸ್ಟ್ ಟೈಮ್ ಹೋದಾಗೆ ಅವರು ಬೇಗ ಬರಕ್ಕೆ ಹೇಳಿದ್ರಂತೆ ಒಂಬತ್ತು ಗಂಟೆ ಅಷ್ಟರಲ್ಲಿ, ಇಲ್ಲಾಂದ್ರೆ ತುಂಬ ಜನ ಬಂದ್ಬಿಡ್ತಾರೆ ಅಂತ. ನೋಡ್ಬೋದು, ಒಂದೊಂದು ಸಾರಿ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಆದ್ರೂ ಎಷ್ಟು ಕ್ರೇಜ್ ಅಂತ. ಅದಕ್ಕೇನೆ ಕ್ಯೂ ಅಲ್ಲಿ ನಿಂತ್ಕೊಂಡು ನನಗೆ ತನಗೆ ಅಂತ ಕಿತ್ತಾಡ್ಕೊಂಡು ತಗೊಂತಾರೆ. ಫಸ್ಟೆಲ್ಲ ನಮಗೂ ಅಷ್ಟು ಕ್ರೇಜ್ ಇರಲಿಲ್ಲ. ಈಗ ಒಂದು ಟೂ ತ್ರೀ ಇಯರ್ಸಿಂದ ಮೈಸೂರು ಸಿಲ್ಕ್ ಸಿಲ್ಕ್ ಸ್ಯಾರಿದು ಕ್ರೇಜ್ ಜಾಸ್ತಿ ಆಗೋಯ್ತು. ಲೈಟ್ ಆಫ್ ಮಾಡಬೇಡಮ್ಮ. ಸೊ ಇವಾಗ ಹೋಗ್ತಾ ಇದ್ದೀವಿ, ಲೇಟ್ ಆಗೋಯ್ತು. ಬನ್ನಿ, ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಇಲ್ಲಿ ಅಮ್ಮ ಬಂದ್ಬಿಟ್ಟು ತಿಂಡಿಗೆ ದೋಸೆ ಚಟ್ನಿನ ಮಾಡಿದ್ದಾರೆ. ಆಲ್ರೆಡಿ ತಟ್ಟೆಗೆ ಹಾಕ್ಬಿಟ್ಟಿದ್ದಾರೆ ದೋಸೆ. ಏನ್ ಚಟ್ನಿ ನಮ್ಮ ಇದು?
ಮಗ ತಿನ್ನಕ್ಕೆ ನಿಧಾನ ಮಾಡ್ತೀನಿ, ಬಾ ಬೇಗ.
ಹಾಳು ಮಾಡ್ತೀನಿ ಕಟ್ಟ ಕಟ್ಟ ಕುಡ್ದ್ಬಿಡಿ ಮತ್ತೆ ಬೇಕು
ಇವನು ಇದನ್ನೇ ತಿಂತಾ ಇಲ್ಲಮ್ಮ.
ನಾನು ಇಷ್ಟೊತ್ತಿಗೆ ತಿನ್ನೋದು ಇಲ್ಲ.
ನಮ್ಮಮ್ಮ ಮನೆ ಯಾವ ಲೆವೆಲ್ ಶೆಕೆ ಅಂತಂದ್ರೆ. ಯಾವ ಕಲರ್ ತಗೋತೀಯಮ್ಮ ಇವತ್ತು?
ಏನ್ ತಗೊಳ್ಳೇನಂದ್ರೆ ಅವತ್ತು ನೋಡಿದ್ವಲ್ಲ ಒಂಥರ.
ಚಟ್ನಿ.
ಹಾ.
ನಮ್ಮ ಅಮ್ಮನ ಕೈಲಿ ಏನೇ ಮಾಡಿದ್ರು ಅದು ಏನ್ ಟೇಸ್ಟ್ ಆಗಿ ಬರುತ್ತೆ. ಚಟ್ನಿ ಚೆನ್ನಾಗಿರುತ್ತೆ. ಸ್ಪೆ ಬಿಡು, ಅದು ಮುರಿದೋಗುತ್ತೆ. ನಾನು ವಿಡಿಯೋನೇ ಮಾಡಕ್ ಬಿಡಲ್ಲ ನನ್ನ ಮಗ. ತಿನ್ನೋ ಬೇಗ. ಗೈಸ್, ರೆಡಿ ಆಗಾಯ್ತು. ನಮ್ಮಮ್ಮ ಭವ್ಯ ಬಂದಿದ್ದಾರೆ, ಇನ್ನು ಒಬ್ರು ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ, ಅವರು ಬರ್ತಾರೆ.
ಬರೀ ಕೈ ಬಂದಿರೋದು ಬೆಂಗಳೂರ್ದವ್ರೆಲ್ಲವ.
ಏನು ನಮ್ಮ ಮಮ್ಮಿ ಲಾಕ್ ಮಾಡ್ತಾ ಇದಾರೆ, ಹೊಡ್ತಾ ಇದೀವಪ್ಪ, ಸಖತ್ ಶೆಕೆ.
ಬಿಡು ಬಿಡು ಭಯ್ಯ. ಹಾ, ನೀನ್ ಕೇಳ್ದೆ ಇದ್ರುವೆ, ನಾವ್ ಹೇಳ್ದೆ ಇದ್ರುವೆ ಅವ್ರ ಮೈಂಡ್ ಅಲ್ಲಿ ಇತ್ತಂತೆ.
ಗೈಸ್, ನಮ್ಮ ಮಮ್ಮಿಗೆ ಇವತ್ತು K S I C silk sari ಎಷ್ಟ್ರದ್ ಬೇಕಂದ್ರು ತಗೋ ಅಂತ ಹೇಳಿದ್ರು ತಗೊಳಲ್ಲ ನಮ್ಮಮ್ಮ, ಕಡಿಮೆದೇ ತಗೊಳೋದು. ಫ್ಲವರ್ ಮಾರ್ಟ್ ಇದೆ K S I C. Slow slow slow. Hmm queue ನೋಡಿ ಆ ಲೆವೆಲ್ಗೆ. ಗೈಸ್, ಯಾವ ನಾವು ಆಲ್ಮೋಸ್ಟ್ ನೈನ್ ಟೆನ್ ಅಷ್ಟರಲ್ಲಿ ರೀಚ್ ಆಗಿದ್ದೀವಿ. ಅವ್ರು ನೈನ್ ಓ ಕ್ಲಾಕ್ ಬರಕ್ಕೆ ಹೋಗಿದ್ರು. ಯಾವ ಲೆವೆಲ್ ಕ್ಯೂ ಅಂದರೆ ತೋರಿಸಿದ್ನಲ್ಲ ನಾನು, ಅಲ್ಲಿ ಅಷ್ಟು ವೀಡಿಯೋ ಮಾಡಲ್ಲ, ಕೆಲವ್ರು ಕಂಫರ್ಟಬಲ್ ಇರಲ್ಲ ಅಂತ. ಯಾವ ಲೆವೆಲ್ಗೆ ರಶ್ ಇದೆ ಅಂದರೆ ಜನಕ್ಕೆ ದುಡ್ಡು ಎಲ್ಲಿ ಬರುತ್ತೋ ಇಷ್ಟೊಂದು ಅನಿಸುತ್ತೆ. ನೋಡಿ ಎಷ್ಟು ರಶ್ ಇದೆ. ನಮ್ಮ ಮಮ್ಮಿ ಅಲ್ಲೇ ನಿಂತಿದ್ದಾರೆ, ಅಲ್ಲೂ ಕೂತಿದ್ದಾರೆ. ಅಷ್ಟು ಗಂಟನೂ ಕ್ಯೂ, ಅಲ್ಲಿ ಗಂಟ ಕೂತಿದ್ದಾರೆ ನೋಡ್ಬೋದು.
Guys, K S I C craze ಯಾವ ಥರ ಇದೆ ಅಂದರೆ ಲಿಟ್ರಲಿ ಹೇಳೋಕ್ಕಾಗಲ್ಲ. ಇದು ಯಾವುದೇ ರೀತಿ ಡಿಸ್ಕೌಂಟ್ ಇಲ್ಲ, ಏನಿಲ್ಲ. ಅದೇ ಡಿಫಾಲ್ಟ್ ಏನು ಸ್ಯಾರಿ ಮೇಲೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತಲ್ಲ, ಅದಕ್ಕೆ ಇಷ್ಟು ದೊಡ್ಡ ಕ್ಯೂ. ಆಲ್ಮೋಸ್ಟ್ ನಾವು ಒಂಬತ್ತು ಹತ್ತು ಅಷ್ಟರಲ್ಲಿ ರೀಚ್ ಆಗಿದ್ವಿ. ಈಗ ಒಂದೆರಡು ಎರಡೂವರೆ ವರ್ಷದಿಂದ K S I C craze ಜಾಸ್ತಿ ಆಗಿಬಿಟ್ಟಿದೆ. ಜನಗಳಿಗೆ ಮೊದಲೆಲ್ಲ ಅಷ್ಟು ಐಡಿಯಾ ಇರಲಿಲ್ಲ.
ಟೋಕನ್ ಕೊಟ್ಟಿದ್ದಾರೆ. ಯಾವ ಲೆವೆಲ್ಗೆ ರಶ್ ಇದೆ ಅಂದ್ರೆ ಅಪ್ಪ ಆಗ್ತಾ ಇಲ್ಲ ವೇಟ್ ಮಾಡಕ್ಕೆ.
ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿದ್ರು ಅವ್ರು ಬಂದು ಓಪನ್ ಮಾಡಿದ್ದು ಹತ್ತು ಮುಕ್ಕಾಲಾಯಿತು. ಟೋಕನ್ನ ಕೊಡ್ತಾರೆ. ನಮ್ಮದು ಮೂವತ್ತೆಂಟನೇ ಟೋಕನ್ ಇತ್ತು. ಫಸ್ಟ್ ಹತ್ತತ್ತು ಟೋಕನ್ ಇದ್ದವ್ರು ಹತ್ತತ್ತು ಒಂದರಿಂದ ಹತ್ತು ಗಂಟೆ ಬಿಡ್ತಾರೆ. ಆಲ್ಮೋಸ್ಟ್ ಎಲ್ಲ ಅಲ್ಲೇ ಖಾಲಿ ಆಗಿಬಿಟ್ಟಿರುತ್ತೆ. ಇಲ್ಲೇನು ಒಂದು ಕಂಡೀಷನ್ ಅಂದರೆ ಒಬ್ಬರು ಒಂದು ಸ್ಯಾರಿನ ಮಾತ್ರ ಬೈ ಮಾಡಬೇಕು ಅನ್ನೋದು, ಇಲ್ಲಾಂದರೆ ಕೆಲವ್ರು ನಾಲ್ಕೈದು ಇಟ್ಕೊಂಡು ಬಿಡ್ತಾರೆ. ನಾವು ಹೋಗೋಷ್ಟ್ರಲ್ಲಿ ಅಷ್ಟು ಕಲೆಕ್ಷನ್ ಏನಿರಲಿಲ್ಲ. ಬಟ್ ಇಷ್ಟೊಂದು ಕ್ರೇಜ್ ಹೆಂಗೆ ಜನಗಳಿಗೆ, ಮೇ ಬಿ ಅವ್ರು ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ನೋಡಿ ಡೆಸ್ಪ್ರೇಟ್ ಆಗಿ ಅರ್ಧ ಬರ್ತಾರೆ ಅಂತ ಅನಿಸುತ್ತೆ. ಯಾವುದೇ ರೀತಿ ಡಿಸ್ಕೌಂಟ್ ಇಲ್ದಿರನೇ ಕ್ರೌಡ್ ಯಾವ ಥರ ಇದೆ ನೋಡ್ಬೋದು. ಆ್ಯಕ್ಚುಲಿ ಫಸ್ಟು ಒಂದು ಹತ್ತು ಕೂಪನ್ ಅವರು ನಾಲ್ಕು ಐದು ಸ್ಯಾರಿಗಳನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಅಲ್ಲಿರೋರು ಒಬ್ರಿಗೆ ಒಂದು ಸ್ಯಾರಿ ಮಾತ್ರ ಬಿಲ್ ಮಾಡ್ತಾರೆ. ಅದಕ್ಕೆ ಅಟ್ಲೀಸ್ಟ್ ಮೂವತ್ತು ಕೂಪನ್ ಆದಮೇಲೆ ನೋಡೋಕ್ಕಾದರೂ ಸಿಗುತ್ತೆ, ಇಲ್ಲಾಂದ್ರೆ ಅದೂ ಸಿಗಲ್ಲ. ನಾವು ಫೈನಲಿ ಒಳಗಡೆ ಹೋದ್ವಿ. ನಮ್ಮದು ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತಿತ್ತು. ನನಗೆ ಈ ಥರ ಆನಿಯನ್ ಸಿಪ್ಪೆ ಕಲರ್ ಥರ ಬೇಕಾಗಿತ್ತು, ಅದನ್ನು ನೋಡಿದ್ವಿ. ಬಟ್ ಅದೆಲ್ಲ ಸಿಂಗಲ್ ಸೈಡ್ ಬಾರ್ಡರ್ ಇತ್ತು, ನಮಗೆ ಡಬಲ್ ಸೈಡ್ ಬಾರ್ಡರ್ ಇರೋದು ಬೇಕಿತ್ತು. ಆರೆಂಜು, ಬ್ಲ್ಯಾಕು ಕಲರ್ಸ್ ಎಲ್ಲ ಇತ್ತು, ಬ್ಲೂ ಎಲ್ಲ ಇತ್ತು. ಫೈನಲಿ ಅಮ್ಮಂಗೆ ನೆವಿ ಬ್ಲೂ ಥರ ಬೇಕಾಗಿತ್ತು. ಸೊ ಅದಕ್ಕೆ ನಾವು ನೆವಿ ಬ್ಲೂ ಥರ ಇರೋ ಸ್ಯಾರಿ ಎರಡನ್ನ ತೊಗೊಂಡ್ವಿ. ಬಟ್ ನಮಗೆ ನಾವು ಅಂದ್ಕೊಂಡಿದ್ದ ಕಲೆಕ್ಷನ್ನೇ ಆಗಲಿ ಕಲರೇ ಆಗಲಿ ಸಿಕ್ಕಲಿಲ್ಲ. ಬಟ್ ಅಮ್ಮಂಗೆ ಮತ್ತೆ ಬಂದು ವೆಯ್ಟ್ ಮಾಡೋ ಶಕ್ತಿ ಇರಲಿಲ್ಲ. ಇಲ್ಲಿ ನೋಡ್ಬೋದು K S I C Mysore ಸಿಲ್ಕ್ದು ಪಂಚೆನೂ ಬರುತ್ತೆ. ಇದು ಆಲ್ಮೋಸ್ಟ್ ತರ್ಟಿ ಪ್ಲಸ್ ಏನೋ ಅಂತ ಅನಿಸುತ್ತೆ. ನನಗೂ ಗೊತ್ತಿರಲಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದು. ಯಾವುದಾದ್ರೂ ಫಂಕ್ಷನ್ಗಳ ಟೈಮಲ್ಲಿ ಕೆಲವರು ತೊಗೊತಾರಂತೆ ಗಂಡಸರು ಕೆ ಎಸ್ ಐ ಸಿ ಪಂಚೆನ. ಇದು ನೋಡ್ತಾ ಇರ್ಬೋದು, ಅಲ್ಲಿ ರಾಯಲ್ ಬ್ಲೂ ಕಲರ್ ಇದೆಯಲ್ಲ ಆ ಸ್ಯಾರಿ. ನಾವು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ವಿಚಾರಿಸಿದಾಗ ನೈಂಟಿ ಸಿಕ್ಸ್ ತೌಸಂಡ್ ಇತ್ತು. ಬಟ್ ಇವಾಗ ಅದೇ ಸ್ಯಾರಿ ಒಂದು ಲಕ್ಷದ ಎಂಟು ಸಾವಿರ, ಒನ್ ಲ್ಯಾಕ್ ಏಯ್ಟ್ ತೌಸಂಡು. ಅದೇನು ಶೆಲ್ಫ್ಗಳಲ್ಲಿ ಇಟ್ಟಿದ್ದಾರಲ್ಲ, ಅದನ್ನು ಯಾರೂ ಅಷ್ಟು ನೋಡ್ತಾ ಇರಲಿಲ್ಲ. ಅದೆಲ್ಲ one lakh one point five lakhs ಮೇಲೆ ಇತ್ತು. ತುಂಬ ಎಕ್ಸ್ಪೆನ್ಸಿವ್ಗೆ ಯಾರೂ ಹೋಗಲ್ಲ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ನಲ್ವತ್ತು ಸಾವಿರ ಗಂಟ ಇರೋ ಸ್ಯಾರಿಗಳು ಬೇಗನೆ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಇಲ್ಲಿ ಇಕ್ಕಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಬಿಲ್ಲಿಂಗಿಗೆ ಅಂತ. ನನಗೆ ಅಲ್ಲೊಂದು ಲೈಟ್ ಪಿಂಕ್ ಕಲರ್ ಕಾಣ್ತಾ ಇದೆಯಲ್ಲ, ಪೇಸ್ಟಲ್ ಕಲರು, ನನಗೆ ಅದು ತುಂಬಾ ಇಷ್ಟ ಆಯಿತು. ಅದೊಂದು twenty one thousand twenty two thousand ಆಯಿತು. ಬಟ್ ಆಲ್ರೆಡಿ ಅದನ್ನು ತೊಗೊಂಡ್ಬಿಟ್ಟಿದ್ರು. ಇದು ಕೆಲವರು ಪ್ರಿಂಟೆಡ್ ಮೈಸೂರು ಸಿಲ್ಕು ಬರುತ್ತೆ. ಪ್ರಿಂಟೆಡ್ ಮೈಸೂರು ಸಿಲ್ಕ್ ನಿಮಗೆ ಎಂಟು ಸಾವಿರದಿಂದ ಏನೋ ಸ್ಟಾರ್ಟ್ ಆಗುತ್ತೆ. ನಾವು ಚೀಟಿ ಹಾಕಿದ್ವಿ, ನಾವೇನು ಚೀಟಿ ಹಾಕಿರ್ತೀವಲ್ಲ ಆ ಅಮೌಂಟ್ಗೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತಾರೆ. ಟೋಟಲ್ ಹದಿನೈದು ಪರ್ಸೆಂಟ್ ಆಗುತ್ತೆ. ಡಿಫಾಲ್ಟ್ ಹತ್ತು ಪರ್ಸೆಂಟ್ ಇರುತ್ತೆ, ಅದ್ರ ಜೊತೆಗೆ ಐದು ಪರ್ಸೆಂಟ್ ಎಕ್ಸ್ಟ್ರಾ. ಆಮೇಲೆ ನಿಮಗೆ ಕಲೆಕ್ಷನ್ ಎವ್ರಿ ವೀಕು ಬರುತ್ತೆ ಅಂತ ಏನಿಲ್ಲ. ಲಾಸ್ಟ್ ಟೈಮ್ ಯಾರೋ ಒಬ್ಬರು ಬಂದು ಹತ್ತುವರೆ ಗಂಟೆ ಹನ್ನೊಂದು ಗಂಟೆ ಗಂಟೆ ವೆಯ್ಟ್ ಮಾಡಿಬಿಟ್ಟು ಹೋದ್ರಂತೆ. ಯಾವುದೋ ಒಂದು ಸ್ಯಾಟರ್ಡೆ ಮಾತ್ರ ಬರುತ್ತೆ. ಸೊ ಯಾರಾದರೂ near by K S I C visit ಮಾಡೋರು ಒಂದು ಸತಿ ಕಾಲ್ ಮಾಡಿ ಅಥವಾ ವಿಸಿಟ್ ಮಾಡಿ ಎನ್ಕ್ವೈರಿ ಮಾಡಿಬಿಟ್ಟು ನೀವು ಹೋಗೋದು ಬೆಸ್ಟು. ನನ್ನ ಪ್ರಕಾರ ಚಿನ್ನ ಬೆಳ್ಳಿಗೂ ಇವಾಗ ಅಷ್ಟು ಕ್ರೇಜ್ ಇಲ್ಲ. ಎಲ್ಲ ಲೇಡೀಸ್ಗೂ K S I C sari ಮೇಲೆ ಈ ಲೆವೆಲಿಗೆ ಕ್ರೇಜು. ಏನೂ ಡಿಸ್ಕೌಂಟ್ ಇಲ್ದಿರ, ಅಂದರೆ ಸ್ಪೆಷಲ್ ಡಿಸ್ಕೌಂಟ್ ಅಂತ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಇರುತ್ತಲ್ಲ, ಆವಾಗ ನಾನು ಈ ಥರ ಕ್ರೌಡ್ನ ನೋಡಿದ್ದೆ. ಬಟ್ ವಿತೌಟ್ ಡಿಸ್ಕೌಂಟೂ ನನಗೆ ಗೊತ್ತಿಲ್ಲ ಈ ಲೆವೆಲ್ ಕ್ರೌಡ್ ಇರುತ್ತೆ ಅಂತ. ಬಿಫೋರ್ ವಿಸಿಟಿಂಗ್ ಒಂದು ಸತಿ ಚೆಕ್ ಮಾಡ್ಕೊಂಡು ಹೋಗೋದು ಬೆಸ್ಟು. ನಾನು ಅಮ್ಮಂಗೆ ಹಂಗೂ ಹೇಳಿದೆ, ನೆಕ್ಸ್ಟ್ ವೀಕ್ ಯಾವಾಗಾದರೂ ನೋಡೋಣ, ನಮ್ಗೆ ಇಷ್ಟ ಆಗಿದ್ದ ಕಲೆಕ್ಷನ್ನು ಡಿಸೈನ್ ಏನು ಸಿಕ್ಲಿಲ್ವಲ್ಲ ಅಂತ. ಅಮ್ಮ ಇಲ್ಲ ಇಲ್ಲ, ನನಗಂತೂ ನೆಕ್ಸ್ಟ್ ವೀಕು ಬಂದು ಈ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ, ಯಾವುದಿರುತ್ತೆ ಅದನ್ನೇ ತೊಗೊಂಬಿಡೋಣ ಅಂತ ಅಂದರು. ನೆಕ್ಸ್ಟು ನಾನು ಅಕ್ಕ, ತಂಗಿ ಮತ್ತು ಇನ್ನು ನನ್ನ ಕಸಿನ್ ಅವಳು ಚೀಟಿ ಹಾಕಿದ್ದಾಳೆ. ಅವಾಗ ಹೆಂಗೆ ಹೋಗಿ ತೊಗೊಳ್ಳೋದು ಅನ್ನೋದು ಗೊತ್ತಿಲ್ಲ. ನಾನು ನೆಕ್ಸ್ಟ್ ವೀಡಿಯೋಲಿ ಯಾವ ಸ್ಯಾರಿ ತೊಗೊಂಡ್ವಿ, ನಮಗೆ ಎಷ್ಟು ಪ್ರೈಸ್ ಬಿತ್ತು ಅನ್ನೋದನ್ನ ಹಾಕ್ತೀನಿ. ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಅದಕ್ಕೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಹೇಳ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.